ಸ್ವದೇಶಿ ಕೃಷಿ ವ್ಯವಸ್ಥೆಯನ್ನು ಹಾಳುಗೆಡವಿ ಬಹುರಾಷ್ಟ್ರೀಯ ಕಂಪನಿಗಳಿಗೆ ಕುಲಾಂತರಿ ತಳಿ ಬೀಜಗಳು ಮತ್ತು ಆಹಾರೋತ್ಪಾದನೆಗಳ ಮೂಲಕ ಭಾರತದಲ್ಲಿ ವಸಾಹತು ಸ್ಥಾಪನೆ ಮಾಡಲು ಅವಕಾಶ ಮಾಡಿಕೊಟ್ಟಿರುವ ಕೇಂದ್ರ ಸರ್ಕಾರದ ನಿರ್ಧಾರವನ್ನು ರಾಜ್ಯ ರೈತ ಸಂಘದ ವರಿಷ್ಠ ಕೆಟಿ ಗಂಗಾಧರ್ ಇಂದು ಸುದ್ದಿಗೋಷ್ಠಿಯಲ್ಲಿ ತೀವ್ರವಾಗಿ ಖಂಡಿಸಿದರು. ಕುಲಾಂತರಿ ಬೆಳೆಗಳ ಕುರಿತಾಗಿ ರಾಷ್ಟ್ರೀಯ ನೀತಿಯನ್ನು ರೂಪಿಸಲು ಸುಪ್ರೀಂ ಕೋರ್ಟ್ ಆದೇಶಿಸಿದ್ದು, ನ್ಯಾಯಾಲಯವು ಸಾರ್ವಜನಿಕ ಸಮಾಲೋಚನೆಯ ಮೂಲಕ ಕುಲಾಂತರಿ ಬೆಳೆಗಳ ಕುರಿತಾಗಿ ರಾಷ್ಟ್ರೀಯ ನೀತಿ ರೂಪಿಸಲು ಪರಿಹ ಪರಿಸರ, ಅರಣ್ಯ ಮತ್ತು ಹವಾಮಾನ ಬದಲಾವಣೆ ಸಚಿವಾಲಯಕ್ಕೆ ಆದೇಶ ನೀಡಿದೆ. ದೇಶದಲ್ಲಿನ ರೈತರ ಪ್ರತಿನಿಧಿಗಳು ಮತ್ತು ಎಲ್ಲ ರಾಜ್ಯ ಸರ್ಕಾರಗಳು ಸೇರಿದಂತೆ ಸಂಬಂಧಿಸಿದ ಎಲ್ಲ ಭಾಗಿದಾರರನ್ನ ಒಳಗೊಳ್ಳುವ ಮೂಲಕ ಸಮಾಲೋಚನೆ ನಡೆಸಬೇಕೆಂದು ಆದೇಶದಲ್ಲಿ ತಿಳಿಸಿದೆ. ಹೀಗಾಗಿ ಸಾರ್ವಜನಿಕ ಸಮಾಲೋಚನೆ ಪ್ರಕ್ರಿಯೆಯನ್ನು ಸರಿಯಾಗಿ ಆಯೋಜಿಸುವಂತೆ ಸರ್ಕಾರ ಸಮಗ್ರ ನೀತಿ ರೂಪಿಸುವಂತೆ ನೋಡಿಕೊಳ್ಳಬೇಕಾಗಿದೆ ಎಂದರು.
ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸುಪ್ರೀಂ ಕೋರ್ಟ್ ಒಂದು ಆದೇಶ ಕೊಟ್ಟಿದೆ. ರಾಷ್ಟ್ರೀಯ ಜೈವಿಕ ಸುರಕ್ಷತಾ ನೀತಿ ರಚನೆ ಮಾಡಲಿಕ್ಕೆ ಸಾರ್ವಜನಿಕ ಸಮಾಲೋಚನೆ ನಡೆಸಬೇಕು. ಪರಿಸರ, ಅರಣ್ಯ ಮತ್ತು ಹವಾಮಾನ ಬದಲಾವಣೆ ಸಚಿವಾಲಯ ಎಲ್ಲರ ಬಗ್ಗೆ ಮತ್ತು ಸ್ಟೇಕ್ ಹೋಲ್ಡರ್ಸು, ಪ್ರತಿ ರಾಜ್ಯ ರೈತ ಪ್ರತಿನಿಧಿಗಳು, ರಾಜ್ಯ ಸರ್ಕಾರಗಳು, ಪರಿಸರವಾದಿಗಳು ಎಲ್ಲರ ಜೊತೆನೂ ಚರ್ಚೆ ಮಾಡಿ ಭಾರತಕ್ಕೆ ಒಂದು ಕುಲಾಂತರಿ ಕೃಷಿ ಕಾಯ್ದೆ ಬೇಕು ಅನ್ನೋದ್ರ ಬಗ್ಗೆ ಕಾಯ್ದೆ ಮಾಡಬೇಕು ಅಂಥೇಳಿ ಭಾರತದ ಸರ್ವೋಚ್ಚ ನ್ಯಾಯಾಲಯ ಭಾರತ ಸರ್ಕಾರಕ್ಕೆ ಒಂದು ಆದೇಶವನ್ನು ಕೊಟ್ಟಿದೆ. ಈಗ ಅದರಲ್ಲಿ ನಮ್ಮ ಬಹಳ ಅನುಕೂಲ ಅಂದದ್ದು ಸುಪ್ರೀಂ ಕೋರ್ಟಲ್ಲೇ ಹೇಳಿಬಿಟ್ಟಿದೆ, ನೀವು ಪರಿಸರವಾದಿಗಳು, ಸ್ಟೇಕ್ ಹೋಲ್ಡರ್ಸು ಮತ್ತು ರೈತ ಪ್ರತಿನಿಧಿಗಳನ್ನು ಒಳಗೊಂಡಾಗ ಚರ್ಚೆ ಮಾಡಿ ಈ ಕಾಯ್ದೆಯನ್ನು ಮಾಡಬೇಕು ಅಂತ ಸುಪ್ರೀಂ ಕೋರ್ಟೇ ಹೇಳಿಬಿಟ್ಟಿದೆ. ಈ ಸಂಬಂಧಿತವಾಗಿ ನಾವು ಮುಂದಿನ ಇಪ್ಪತ್ತಾರನೇ ತಾರೀಕು ರಾಜ್ಯಾದ್ಯಂತ ಕುಲಾಂತರಿ ಬೇಡ ಕೃಷಿಯಲ್ಲಿ, ಭಾರತದ ಕೃಷಿಯಲ್ಲಿ ಅಂತಕ್ಕಂಥ ವಿಷಯವನ್ನು ಇಟ್ಕೊಂಡು ನಾವು ಈ ಕುಲಾಂತರಿ ಉಚ್ಚಾಟನೆ ಕಾರ್ಯಕ್ರಮವನ್ನು ಭಾರತದಿಂದ ಕೈಗೊಂಡಿದ್ದೇವೆ. ಕುಲಾಂತರಿ ಅಂದರೆ ಏನು ಅಂದರೆ, ಪ್ರಾಣಿಗಳ ಜೀವಸತ್ವವನ್ನು ತೆಗೆದು ಸಸ್ಯಗಳ ಮೇಲೆ ಕ್ರಾಸ್ ಮಾಡಿ ಕುಲಾಂತರಿಯನ್ನು ಮಾಡಿ ಆಹಾರದಲ್ಲಿ ಬೆರಕೆ ಮಾಡ್ತಕ್ಕಂಥ ಪ್ರಾಣಿ ಪಕ್ಷಿಗಳ ವಂಶವಾಹಿನಿಯನ್ನು ತೆಗೆದು ಸಸ್ಯಗಳಿಗೆ ಅದನ್ನು ಕ್ರಾಸ್ ಮಾಡ್ತಕ್ಕಂಥ ಜೆನೆಟಿಕಲ್ ಇಂಜಿನಿಯರಿಂಗ್ ಅದು ಅದು ಕುಲಾಂತರಿ.
ಇದಕ್ಕೆ ಜಾಗತಿಕವಾಗಿ ಮುಂದುವರೆದ ದೇಶಗಳು ಬಹಳ ದೊಡ್ಡ ಹಿಂದೆಯೇ ಲಾಬಿ ನಡೀತು. ಆದರೆ ಎಲ್ಲ ಮುಂದುವರೆದ ದೇಶಗಳು ಜೆನೆಟಿಕಲಿ ಮಾಡಿಫೈಡ್ ಫುಡ್ ಆ್ಯಂಡ್ ಅಗ್ರಿಕಲ್ಚರ್ನ ಬ್ಯಾನ್ ಮಾಡಿದ್ದಾರೆ. ಎಕ್ಸೆಪ್ಟ್ ಅರ್ಜೆಂಟೈನಾ, ಸಮ್ ಕೆಲವು ದೇಶಗಳಲ್ಲಿ ಮಾತ್ರ ಇಟ್ಕೊಂಡಿದ್ದಾರೆ. ಅಲ್ಲಿ ಪರಿಸರದ ಮೇಲೆ, ಮಾನವನ ದೈಹಿಕ ಸಂಬಂಧದ ಮೇಲೆ ಹೆಣ್ಣೋತ್ಪಾದನಾ ವಲಯ ಅಂತ ಹೇಳಿ ಮಾಡಿ ಅದಕ್ಕಾಗಿ ಒಂದು ಬೀಜ ನಿಗಮವನ್ನೇ ಪ್ರಾರಂಭ ಮಾಡಿ ರಾಜ್ಯದಲ್ಲಿ. ನೀವು ಇಂಟರ್ನ್ಯಾಷನಲ್ ಏರ್ಪೋರ್ಟಿಗೆ ಹೋಗ್ತಾ ಬೆಂಗಳೂರಿನಲ್ಲಿ ಹೆಬ್ಬಾಳ ಫಾರಂ ಸಿಗುತ್ತೆ, ಅದರ ಪಕ್ಕದಲ್ಲಿ ದೊಡ್ಡದಿಗೆ ಬೀಜ ನಿಗಮ ಅಂತ ಬೋರ್ಡ್ ಇತ್ತು. ನೀವೆಲ್ಲ ಫ್ಲೈಓವರ್ ಮೇಲೆ ಹೋಗ್ಬೇಕಾದ್ರೆ ನೋಡ್ತಾ ಇದ್ರಿ. ಆ ಕೇಂದ್ರವನ್ನು ಇವತ್ತು ಸರ್ಕಾರ ಅದನ್ನು ಬೇರೆ ಉದ್ಯಮಕ್ಕೆ ಕೊಡ್ತಕ್ಕಂಥ ತನ್ ಕ್ಯಾಬಿನೆಟ್ ತೀರ್ಮಾನ ತಗೊಂಡಿದೆ. ಮಾನ್ಯ ಕೃಷಿ ಸಚಿವರು ಇದ್ರ ಕಡೆ ಗಮನ ಕೊಡಬೇಕು. ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಮನವಿ ಮಾಡ್ತೇನೆ, ಬೀಜವನ್ನು ಇವತ್ತು ರಾಜ್ಯದಲ್ಲಿ ಕೃಷಿ ಸಂಬಂಧಿತವಾದ ಬೀಜದ ಬ್ಯಾಂಕನ್ನೇ ಮಾಡಬೇಕು ಅಂತ ನಾವು ಒತ್ತಾಯ ಮಾಡುವಾಗ ನಮ್ಮ ದೇಶೀಯ ತಳಿಗಳು, ದೇಶೀಯ ಜೀನ್ಸ್ಗಳು, ಅದಕ್ಕೆ ಬೇಕಾಗಿರ್ತಕ್ಕಂಥ ತಂತ್ರಜ್ಞಾನಗಳ ಬಗ್ಗೆ ಕೆಲಸ ಮಾಡಬೇಕಾದಂಥ ನಿಗಮ, ಆ ನಿಗಮದ ಅಸ್ತಿತ್ವವನ್ನೇ ಬದಲಾವಣೆ ಮಾಡಿ ಅದನ್ನು ಒಂದು ಪಾನ ಉತ್ಪಾದನಾ ಕೈಗಾರಿಕೋದ್ಯಮಿಗಳಿಗೆ ಮಾರಾಟ ಮಾಡ್ತಕ್ಕಂಥ ಕೆಲಸಕ್ಕೆ ರಾಜ್ಯ ಸರ್ಕಾರ ಕೈ ಹಾಕಿದೆ. ಇದನ್ನು ನಾವು ಪ್ರಥಮವಾಗಿ ವಿರೋಧಿಸ್ತೇವೆ. ಕೂಡಲೇ ರಾಜ್ಯ ಸರ್ಕಾರ ಇಂಥ ವಿಷಯವನ್ನು ಕೈ ಬಿಡಬೇಕು ಅಂತ ರಾಜ್ಯ ಸರ್ಕಾರವನ್ನು ಮನವಿ ಕೂಡ ನಾನು ಮಾಡ್ತೇನೆ. ಈ ಮೂರು ವಿಷಯಗಳು ಭಾಳ ಮುಖ್ಯವಾದ್ದು. ನಾನು ಈಗ ಇದು ಕುಲಾಂತರಿ ಬಗ್ಗೆ ಮಾಹಿತಿಯನ್ನು ನಿಮಗೆಲ್ಲರಿಗೂ ಜೆರಾಕ್ಸ್ ಕಾಪಿಯನ್ನು ಕೊಡ್ತೇನೆ. ಏನಾದರೂ ನಿಮಗೆ ಮಾಹಿತಿ ಬೇಕಾದರೆ, ಪ್ರಶ್ನೆ ಇದ್ದರೆ ಕೇಳಿದರೆ ನಾನು ಉತ್ತರ ಕೊಡ್ತೇನೆ.